ಬ್ಲಾಸ್ಟ್ ಆಗಿರೋದು ನಿಜ ಒಬ್ಬ ವ್ಯಕ್ತಿ ಮಾಸ್ಕ್ ಹಾಕೊಂಡು ಗೋಪಿ ಹಾಕೊಂಡು ಬಂದು ಬಸ್ ನಲ್ಲಿ ಬಂದಿದ್ದಾನೆ ಬಸ್ ನಲ್ಲಿ ಬಂದು ರವೆ ತಗೊಂಡಿದ್ದಾನೆ ಒಂದು ಕೌಟರ್ನಲ್ಲಿ ಅಲ್ಲಿಂದ ಹೋಗಿ ಕೂತ್ಕೊಂಡಿದ್ದಾನೆ ಒಂದು ಕಡೆ ಕುಡಿದ್ಬಿಟ್ಟು ಅದನ್ನ ಇದನ್ನೆಲ್ಲ ಮಾಡಿಕೊಂಡು ಹೋಗಿದ್ದಾನೆ ಸೊ ಬ್ಲಾಸ್ಟ್ ಆಗಿದೆ ಸುಮಾರು ಒಂಬತ್ತು ಜನರಿಗೆ ಗಾಯ ಆಗಿದೆ ಯಾರೆಲ್ಲ ಪ್ರಾಣಾಪಾಯದಿಂದ ಹಾರಾಗಿಲ್ಲ ಸೊ ನಾನು ನಮ್ಮ ಡೆಪ್ಟಿ ಚೀಫ್ ಮಿನಿಸ್ಟ್ರು ಮತ್ತೆ ಹೋಮ್ ಮಿನಿಸ್ಟ್ರು ಅವರೆಲ್ಲ ಹೋಗ್ತಾರೆ ನಾನು ಇವತ್ತು ಹೋಗ್ತೀನಿ ಮತ್ತೆ Mr. Okey that he gave me an impact for the hotel Over the only of those due to the Nankaloo Do you know the ಆಮೇಲೆ yeah or do you know the guy now if you are a ಪ್ಲಾಸ್ಟಿಕ್ ಇದಕ್ಕೂ ಸಾಮ್ಯತೆ ಇದೆ ಅನ್ನೋ ಒಂದು ಪ್ರಾಥಮಿಕ ವರದಿ ಬಂದಿದೆ ಅಂತ ಹೇಳಿದ್ರು ಅದ್ರ ಬಗ್ಗೆ ನಾನು ಮಾಹಿತಿ ಸಿಗ್ತಾ ಹಾಗೆ ಕುಕ್ಕರಲ್ಲಿ ಮಾಡಿದ್ದು ಬೇರೆ ಬಟ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಸೀರಿಯಸ್ ಬಿ ಸರ್ ಬಿಜೆಪಿ ಜೆ ಪಿ ಸೀರಿಯಸ್ ಇಡಿಗೇಷನ್ ಮಾಡಿದೆ ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡುತ್ತಿದ್ದ ಆ ಈ ಥರ ಏನಿದೆ ಅಂತ ಅದು ಸಮಾನ ಬಿ ಜೆ ಪಿ ರಾಜಕೀಯ ಅವ್ರ ಕಾಲದಲ್ಲಿ ಆಗಿತ್ತಲ್ಲ ಬಾಬ್

ಬಂದೇ ಇಲ್ಲ ಬಂದೇ ಇಲ್ಲ ಈಗಲೇ ಟ್ವೀಟ್ ಮಾಡೋ ಶುರು ಮಾಡಿದ್ದಾರೆ ಬಹಿರಂಗ ಪಡಿಸ್ತಾ ಇಲ್ಲ ಬೇಕು ಅಂತ ಹೇಳಿ ಬಿಜೆಪಿ ಒಂದು ಹೇಳ್ತಾ ಇದೆ ರಿಪೋರ್ಟ್ ಬಂದಿದೆ ಅದರಲ್ಲಿ ಜಿಂದಾ ಬಂದ ಕುಗಿರೋ ಸತ್ಯ ಅಂತ ಗೊತ್ತಾಗಿದೆ ಅದನ್ನು ತಿರುಚುವ ಪ್ರಯತ್ನವನ್ನ ಸರ್ಕಾರ ಮಾಡ್ತಾ ಇದೆ ಯಾರನ್ನು ರಕ್ಷಣೆ ಮಾಡೋ ಪ್ರಶ್ನೆ ಮಾಡೇ ಮಾಡ್ತೀವಿ